ಗೆದ್ದಲು ಎಂಥದನ್ನು ಬಿಡಲ್ಲ, ಎಲ್ಲ ತಿಂದಾಕ್ಬಿಡ್ತದೆ.
ಹ್ಞೂ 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 ಹೌದು ಸರ್, ಹೌದು.
ಹ್ಞೂ ಆ ಗೆದ್ದಲೇ ಇಲ್ಲ ಅಂತಂದರೆ ನಮ್ಮ ಭೂಮಿನ ಹಾಳು ಮಾಡಿಬಿಟ್ಟಿದ್ರಿ ಅಂತ.
ಹಾಂ, ಕೋಲಾರದಲ್ಲಂತೂ ಇಂಥ ತೋಟ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಬಿಡಿ.
ಸರಿ, ಇಲ್ಲ ಮಳೆ ಬಿದ್ದಾಗ ಮಾಡ್ಬೇಕಾಗಿತ್ತು ನೀವು, ಅದ್ಭುತವಾಗಿರ್ತದೆ ಎಲ್ಲರನ್ನ.
ಹಾಂ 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 ಮಳೆ ಬಿದ್ದಾಗ ಮಾಡೋದ್ಕಿಂತ ಇವಾಗ ಮಾಡಿದ್ರೇ ಗೊತ್ತಾಗೋದಲ್ವಾ?
ಹ್ಞೂ ಹಾಂ ಈಗ ಮಾಡು. ಹೌದು, ರಿಯಲ್ಲು.
ಎಷ್ಟು ಎಕರೆ ಮಾಡಿದ್ದೀರಾ?
ಇದು ಒಂದು ಎಕರೆ, ಇದು ಇದು ಒಂದು ಎಕರೆ, ಇದು ಒಂದು ಎಕರೆಯಲ್ಲಿ ಏನಾದರೂ ಬೆಳಿಬೋದು.
ಒಂದು ಎಕರೆ. ಒಂದು ಎಕರೆ ಅರಣ್ಯ ಕೃಷಿ. ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವು ಇಟ್ಟಿದ್ದೀನಿ, ಮಹಾಗನಿ ಹಾಕ್ಸಿದ್ದೀನಿ ನೋಡ್ರಿ ಅದರಲ್ಲಿ.
ಓಕೆ.
ಅದರಲ್ಲಿ ಇದು ಉಟ್ಕೊಂಬಿಡ್ತು, ಗ್ಲಿಸಿಡಿಯಾ.
ಹ್ಞೂ ಹ್ಞೂ ಹಾಂ,
ಇದು ಇದು ಹಲ ಶುಭಾಬು ಶುಭಾಬು.
ಸುಬಾಬುಲ್ಲು ಸುಬಾಬುಲ್ಲು ಇದು ಮಲೆನಾಡು ಆಗಬೇಕು ಒಟ್ಟಿನಲ್ಲಿ.
ಹ್ಞೂ ಹೌದು, ಮಲೆನಾಡು ಮಾಡಬೇಕಿದು, ಮಾಡೇ ಮಾಡ್ತೀನಿ, ಶೂರು ಶೂರು ಮಾಡ್ಬೋದು, ಸಹಕಾರನೂ ಇದೆ.
ನಾನು ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಮಾಡ್ಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಏನು ನಾಳೆ ಆಗಲ್ಲ ಅಲ್ಲ ಸರ್.
ಮತ್ತು
ಸರಿಯಾಗಿ ತೆಗ್ಸಿದ್ದೀರಾ ಹೊಂಡನ?
ಸರ್ ಮಾಡಿದ್ದೀನಿ, ಬೇಕಾಗುತ್ತೆ, ಇದು ಅವಶ್ಯಕತೆ ಇದೆ ಸರ್.
ಹಾಂ ಹಾಂ. ಎಷ್ಟು ಖರ್ಚಾಯಿತು ಈ ಹೊಂಡಕ್ಕೆ
ಇದು
ಸರ್? ಇದ್ಯಾಕೆ ಉಳುಮೆ ಮಾಡಿರೋದು?
ದನಗಳಿಗೆ ಮೇವು ಹಾಕೋದು,
ಹಾಂ.
ಅದು ಹುಟ್ಟಬೇಕಾದ್ರೆ ಜೋಳ ಎಲ್ಲನೂ ಉಳುಮೆ ಮಾಡಿದ್ರೇನೆ.
ಹ್ಞೂ ಹ್ಞೂ ಇಷ್ಟಗಲ ಮಾತ್ರನಾ ಉಳುಮೆ ಮಾಡಿಸೋದು?
ಹಾಂ ಹಾಂ ಉಳುಮೆ ಮಾಡಿಸೋದು ಬರೀ ದನಗಳಿಗೆ ಮೇವಕ್ಕೆ ಅಷ್ಟೇ.
ಹ್ಞೂ ಹ್ಞೂ
ರಾಗಿಗೆ ಮಾಡ್ತೀವಿ, ರಾಗಿನ ಹಾಕಿದ್ರೆ ನೋಡಿಸ್ತೀನಿ ಇದು.
ಓಕೆ.
ಮತ್ತು ಇದು ಅಲಸಂದೆ, ಒಂದಷ್ಟು ಹೆಸರು ಪಾರ್ಟ್ ಪಾರ್ಟ್ ಮಾಡಿ ಹಾಕಿದ್ದಾರೆ.
ಹ್ಞೂ
ಮತ್ತು ನೋಡಿರಿ ಎಲ್ಲ ಸಿಡಿ ಬಿದ್ದಿದೆ.
ಹ್ಞೂ ಹ್ಞೂ
ಮಳೆ ಇದ್ದಿದ್ರೆ ಟನ್ಗಟ್ಟಲೆ ಆಗೋವು.
ಹಾಂ,
ಇಷ್ಟು ಬರುತ್ತೆ ಅಲಸಂದೆ ನಮ್ಮ ತೋಟದಲ್ಲಿ, ಇಷ್ಟು ಬರುತ್ತೆ.
ಓಕೆ. ಹಾಂ ಹಾಂ.
ಎಷ್ಟು ಕಾಯಿ ಇಷ್ಟು ದ ಹ್ಞೂ
ನೋಡಿ, ಇದು ರಸ್ತೆ ಚೆನ್ನಾಗಿದೆ. ಎಷ್ಟು ರಸ್ತೆ ಇದೆ?
ಸರ್, ಇದಕ್ಕೆ ಎರಡಿದೆ ಇದಕ್ಕೆ.
ಎರಡು.
ಮತ್ತು ನಮ್ಮ ಜಮೀನೆಲ್ಲ ರಸ್ತೆಗಳಿದ್ದಾವೆ.
ಅಲ್ಲ, ನಿಂಬೆ ಒಂದೇ ಒಂದಿದೆ ಅಲ್ಲ, ನಿಂಬೆ ಗಿಡ ಒಂದೇ ಒಂದು ಕಾಣ್ತಾ ಇದೆ.
ಇಲ್ಲ ಬಿಡ್ತವೆ ಗಿಡನ ಅಲ್ಲಿ ಹಾಕ್ಸಿದ್ದೀನಿ ಆ ತೋಟದಲ್ಲಿ, ಅಲ್ಲೊಂದಿದೆ.
ಹಾಂ ಹಾಂ. ಇದ್ಯಾವ ವೆರೈಟಿ ಸರ್ ನಿಂಬೆ?
ಸರಿ, ಯಾವುದಂತಿಲ್ಲ, ಸಿಕ್ಕಿದ್ದು ಉಣ್ತಾ ಇರೋದಷ್ಟೇ.
ಓಕೆ, ಅದು ಮನೆ ಅಳ್ತಾಗಷ್ಟೆ, ಮಾರಾಟಕ್ಕಲ್ಲ.
ಹಾಂ, ಮನೆಗೆ. ಮತ್ತು ಒಳ್ಳೆ ಇಲ್ಲ, ಮಾರಾಟ ಇಲ್ಲ. ಇಲ್ಲಿ ಇಲ್ಲಿ ಒಂದು ನಿಂಬೆ ತಗೊಂಡೋಗಿ ನೀವು ಆ ಟೇಸ್ಟ್ ನೋಡಿಬಿಟ್ರೆ ತಗೊಂಡೋಗೋಣ ಅನಿಸ್ತದೆ, ಅಷ್ಟು ಕಾಯಿ ಬಿಡ್ತದೆ.
ಹಾಂ, ಓಕೆ.
ನೀರಿಲ್ಲ, ಮತ್ತು ಹರಿವೆಗಳಿಗೆ ತುಂಬ್ಸೋಕ್ಕೂ ಆಗ್ತಾಯಿಲ್ಲ.
ಹಾಂ, ಹೌದು. ನೋಡಿ, ಆ ಪಾಪ ಗಿಡ ಸುಟ್ಟೋಗ್ಬಿಟ್ಟು ಯಾವಾಗ ದೇವ್ರ ಪಾದ ಸೇರ್ಕೊಳ್ಳೆ ಅಂತ ಐತೆ, ಮರುಗ್ತೈತೆ ಪಾಪ.
ಹಾಂ, ಸುಟ್ಟೋಗ್ಬಿಟ್ಟು. ಹೌದೌದೌದು. ಹ್ಞೂ
ನೀವು ಹಿಂಗೆ ಮಾಡಬಾರ್ದು, ಗಿಡ ಸುಡಬಾರ್ದು.
ನೋಡಿ ಈಗ ಅಲ್ಲಿ ಸುಟ್ಟೋಗಿದೆಯಲ್ಲ ಸಗಣಿ ಇಲ್ದಿದ್ದ, ಇಲ್ಲಿ ಸಗಣಿ ಹಾಕಿದ ಯಾಕೆ ಸರ್ ಸುಟ್ಟಿಲ್ಲ?
ಹ್ಞೂ ಹ್ಞೂ ಅದೇನೆ.
ಅಲ್ಲ, ಯಾರೋ ಪ್ರಶ್ನೆ ಮಾಡಿದ್ರು ಅಂದ್ರಲ್ಲ ನೀವು, ಅದನ್ನು ಇದು ಉದಾಹರಣೆ ನೋಡಿ.
ಹ್ಞೂ ಹ್ಞೂ ಯಾಕೆ ಸುಡಲಿಲ್ಲ ಇದು?
ಹಾಂ, ಅಲ್ಲಿ ಸುಟ್ಟೋಗಿದೆಯಲ್ಲ ಅದು ಮಳೆ ಇಲ್ಲದೆ
ಅದೇನೆ.
ಥರ ಇದೆ. ಸಗಣಿ ತಂಪು ಕೊಡುತ್ತೆ ಹೊರತೆ ಸುಡಲ್ಲ.
ಹೌದು ಸರ್, ಇದ್ರಲ್ಲಿ ಮೀಥೇನ್ ಇರುತ್ತೆ.
ಮತ್ತು
ಈ ಮೀಥೇನೆಲ್ಲ ಮೇಲ್ಗಡೆ ಹೋಗುತ್ತೆ.
ಹೌದು ಹೌದು,
ಇದ್ರಲ್ಲಿ ಏನಿರುತ್ತೆ, ನಮಗೆ ಗ್ಯಾಸ್ ಸಿಗುತ್ತಲ್ಲ, ಅದೆಲ್ಲ ಮೇಲ್ಗಡೆ ಪ್ರಕೃತಿಗೆ ಹೋಗುತ್ತೆ, ಅದು ಬಿಟ್ಟು ಇಲ್ಲೇ ಇರಲ್ಲ.
ಅದು ಎಲ್ಲ ಮೇಲೆ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅದು ಪಾಪ ಹುಳ ತೊಡೋದಕ್ಕೆ ಸ್ವಲ್ಪ ತಂಪಿದ್ದಿದ್ರೆ ಬಂದ್ಬಿಡೋದು.
ಹಾಂ, ಹೌದು ಹೌದು.
ಈಗ ಜಾಸ್ತಿ ಇದಾಗ್ಬಿಟ್ಟಿದೆಯಲ್ಲ, ಎಲ್ಲೋ ಒಳಗಡೆ ಪಾಪ ಅದು ಮಲಗಿಬಿಟ್ಟಿದೆ, ವಿಶ್ರಾಂತಿ ತಗೊತಾ ಇದೆ.
ಹ್ಞೂ ಹ್ಞೂ ಹೌದು.
ಸರ್ ಇಲ್ಲಿ ನೋಡಿ, ಗೆದ್ದಲು ಎಂಥದನ್ನು ಬಿಡಲ್ಲ, ಎಲ್ಲ ತಿಂದಾಕ್ಬಿಡ್ತದೆ.
ಹ್ಞೂ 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 ಹೌದು ಸರ್, ಹೌದು.
ಹ್ಞೂ ಆ ಗೆದ್ದಲೇ ಇಲ್ಲ ಅಂತಂದರೆ ನಮ್ಮ ಭೂಮಿನ ಹಾಳು ಮಾಡಿಬಿಟ್ಟಿದ್ರಿ ಅಂತ.
ಹಾಂ ಹ್ಞೂ ಹ್ಞೂ
ಆಮೇಲೆ ಇಲ್ಲೊಂದು ಹೊಂಡ ಹೊಡೆಸ್ದೆ, ಹೊರಗಡೆ ನೀರು ನಮ್ಮ ತೋಟಕ್ಕೆ ಬರೋವು ವೇಸ್ಟಾಗಿ.
ಓಕೆ. ಹ್ಞೂ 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 ಹ್ಞೂ
ಇಲ್ಲಿ ಹಿಂಗ್ಕೊಂಡ್ಲಿ ಅಂತ ಬಂಡೆ ಬಂತು, ಸಾಕು, ಅದನ್ನು ತುಂಬಿ ಎಲ್ಲ ಬಿಡಿ, ಒಂದೇ ಸತಿ ತುಂಬಿದ್ದು.
ಹಾಂ ಹಾಂ
ಅಲ್ಲಿ ನಿಂತ್ಕೊಂಡೆ, ಅಲ್ಲಿ ನಿಂತ್ಕೊಂಡ್ರೆ ಎಷ್ಟು ಸಾವಿರ ಲೀಟ್ರ್ಗಳಿರಲ್ಲ.
ಹೌದು.
ಮತ್ತು ಇದು ಬಾವಿ. ನಾನು ಸ್ಕೂಲ್ ಓದ್ತಾದಾಗ ನಮ್ಮ ತಂದೆ ಆ ಕಡೆ ಕಬ್ಬು ಹಾಕೋರು ಸರ್.
ಹ್ಞೂ ಓಕೆ.
ಇದರಲ್ಲಿ ಎಷ್ಟು, ಹೌದು ಹೌದು, ಕಬ್ಬು ಹಾಕಿ ಇಲ್ಲೇ ನಮ್ಮ ಇದೇನಂತೀರಿ ಆಲೆ ಮನೆ ಅಂತೀರಲ್ಲ, ಇಲ್ಲಿ ಗಾಣದ ಮನೆ ಅನ್ನೋರು.
ಓ, ಕಬ್ಬು ಹಾಕ್ತಾಯಿದ್ರ ಇಲ್ಲಿ? ಹಾಂ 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 ಓಕೆ, ಗಾಣದ ಮನೆ.
ಈಗೆಲ್ಲ ಒಣಗೋಗ್ಬಿಟ್ಟಿದೆ ಇದು.
ಹಾಂ ಹ್ಞೂ ಹಾಂ
ಇದರಲ್ಲಿ ನೀರು ಈ ಗುಟ್ಟೆ ಇದೆಯಲ್ಲ, ಈ ಕಡೆಯಿಂದ ಹೆಂಗೆ ಬರ್ತತ್ತು ಜಲ ಅಂದರೆ ಹಿಂಗೆ ಹರ್ಕೊಂಡು ಹಿಂಗೆ ಹರ್ಕೊಂಬರ್ತಾಯಿತ್ತು
ಹಾಂ ಹಾಂ ಏನು ಸರ್ ಇಷ್ಟು ಚೆನ್ನಾಗಿದೆ ಜಾಗ?
ಸರ್. ಏನು ಅದು ತಂಪು, ಇನ್ನೂ ಒಳ್ಳೆ ಜಾಗ ಇದೆ, ಬನ್ನಿ ಇವಾಗನ.
ಅಲ್ಲ, ಎಷ್ಟು ಎಷ್ಟು ತರಗೆಲೆಗಳು ಬಿದ್ದಿದೆ ನೋಡಿ ಅಲ್ಲಿ.
ಹಾಂ ಸರ್, ಇಷ್ಟಿದೆ ತರಗೆಲೆ.
ಹಾಂ ಹಾಂ ಹಾಂ
ಮತ್ತು ಇದನ್ನು ಮುಚ್ಚಿಸಿದಾಗ ಮುಚ್ಚಿಸೋಣ ಅನಿಸ್ತು, ಬೇಡ ಅದು ಯಾವತ್ತಾರು ಮಳೆ ಹೊಡೆದಾಗ ನೀರಿದ್ರೆ ನಮ್ಮ ಗಿಡಗಳಿಗೆ ಆಗ್ತದೆ ಅಂತ ಮುಚ್ಚಲಿಲ್ಲ.
ಹ್ಞೂ ಹ್ಞೂ ಹೌದು, ಏನಕ್ಕೆ ಮುಚ್ಚಿಸ್ತೀರಾ?
ಇದು ನೋಡಿ,
ನೀಲಗಿರಿ
ನೀಲಗಿರಿ ಅಲ್ಲ, ತೈಲದ ಗಿಡ
ಸರ್, ಅದೇ ನೀಲಗಿರಿ.
ಅಲ್ಲ, ಹೇಳ್ತೀನಿ ಬನ್ನಿ ಸರ್. ನೀಲಗಿರಿ ಅಂದರೆ ಎರಡು ಥರ ಇದೆ,
ಅದೇನೆ ನೀಲಗಿರಿಲಿ ಎರಡು ವೆರೈಟಿ ಇದೆ.
ಎರಡು ವೆರೈಟಿ ಇದೆ. ಇದು ಔಷಧಿದು ಎಲ್ಲ ಕೇಳ್ತಿದ್ರು, ಎಲ್ಲ ನೀವು ಒಡ್ಸಾಕ್ಬಿಟ್ಟಿದ್ರ ನೀಲಗಿರಿ ಇದ್ರಲ್ಲಿ ಇದೆಯಲ್ಲ ಅಂತ.
ಹಾಂ ಹಾಂ ಹೌದು,
ಆ ಎಲೆ ಮುಟ್ಟಿದ್ ನೋಡಿದಾಗ ಗಮ್ಮನ್ನೋದಲ್ಲ, ಇದು ಅಲ್ಲ,
ಗಮ್ಮನತೆ. ಅದೇ ನಮ್ಮ ತೈಲಕ್ಕೆಲ್ಲ ಬಳಸ್ತಾರಲ್ಲ ಅದೇ ಎಲೆ ತಾನೆ?
ಇದಲ್ಲ, ಇದು ಅಲ್ಲ, ಇದನ್ನು ನೋಡ್ರಿ ಎಷ್ಟು ಸ್ಮೆಲ್ ಇದೆಯಾ. ತೈಲದಲ್ಲ, ತೈಲದ ನೋಡಿಸ್ತೀನಿ ನಾನು.
ಹಾಂ,
ಆದರೂ ಇದೊಂಥರ ಬೀಜ ಇಲ್ಲ, ಮತ್ತು ಹಿಂಗೆ ಹೋಗ್ತದೆ ಅಷ್ಟೈಟ್.
ನಾರ್ಮಲ್. ಹಾಂ, ಅಲ್ಲ ಏನಕ್ಕೆ ಒಟ್ಟಿನಲ್ಲಿ ಮರ ಚೆನ್ನಾಗಿದೆ ನೋಡೋಕೆ, ಮರ ಚೆನ್ನಾಗಿದೆ.
ಹ್ಞೂ
ಎಷ್ಟು ವರ್ಷದ್ದು?
ಇದೆಲ್ಲ ಒಂದು ಎಂಟತ್ತು ವರ್ಷ
ಅಲ್ಲ, ಏನಕ್ಕೆ ಬಿಟ್ಕೊಂಡಿದ್ದೀರಾ ಇದನ್ನ?
ಚೆನ್ನಾಗಿರಲಿ ನೋಡೋದಕ್ಕೆ ಅಂತ, ನೋಡೋದಕ್ಕೇನೆ ನಮಗೆ.
ನೋಡೋದಕ್ಕಂತೂ ಚೆನ್ನಾಗಿ ಕಾಣುತ್ತೆ. ಈ ಸರ್ವೆ ಮರ ಹಾಕೊಂಡಿದ್ದೀರಲ್ಲ, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿದೆ.
ಹ್ಞೂ ಇಲ್ಲ, ಈಗ ಇದಾಗ್ಬಿಟ್ಟಿದೆ.
ಹಾಂ
ಸ್ವಲ್ಪ ಮಳೆ ಬಿದ್ದು ಎರಡು ಸೈಡ್ ತಂಪಿದ್ದಿದ್ರೆ ಇಲ್ಲಿಂದ ಐದು ನಿಮಿಷ ಇರಿ, ಇನ್ನೂ ಒಂದು ಐದು ನಿಮಿಷ ನಾನು ಬಂದ್ರೆ ಇಲ್ಲಿ ನಿಂತ್ಕೊಂಡು ಎಲ್ಲ ಬಂದು ಪಾಪ ನೋಡ್ಕೊಂಡು ಹೋಗ್ಬಿಡೋರು.
ಹೌದು. ಹ್ಞೂ ಹ್ಞೂ
ಸರ್ ಅಲ್ಲಿ ನಿಂತ್ಕೊಂಡು ಈ ಕಡೆ ನೋಡಿ ಅಂತ.
ಹಾಂ
ಹೇ ನಾನು ಎಲ್ಲೂ ನೋಡಿಲ್ಲ, ಇದನ್ನ ನೋಡ್ಬೇಕಾದ್ರೆ ಇದಕ್ಕೆ ಹೋಗ್ಬೇಕು, ಎಲ್ಲಿ ಇದನ್ನ ಹೇಳೋರು, ಕೊಡೈಕೆನಾಲ್ಗೆ ಹೋಗ್ಬೇಕು, ಬನ್ನಿ ಆ ಕಡೆ.
ಹಾಂ ಹಾಂ
ಇವಾಗ ಅಷ್ಟಾಗಿ ಚೆನ್ನಾಗಿ ಕಾಣಲ್ಲ ಅಷ್ಟು.
ಹ್ಞೂ ಇಲ್ಲ, ಸರ್ವೆ ಮರಗಳು ಚೆನ್ನಾಗಿ ಕಾಣ್ತವೆ.
ಅಲ್ಲ ಸರ್, ಈಗ ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ಇವು ಇವಾಗ ಇವಾಗ ಅಷ್ಟು ಚೆನ್ನಾಗಿ ಕಾಣದೇ ಇರ್ಬೋದು.
ಈ ಮಳೆ ಬಿದ್ದಾಗ ನೀವು ಇಲ್ಲಿ ಬಂದರೆ ಒಂಥರ ಸ್ಮೆಲ್, ಈ ಈ ಮರದ್ದು ಈ ನೀಲಗಿರಿ ಇದೆಯಲ್ಲ ಅದೊಂದು ಸುವಾಸನೆ, ಈ ಸೌಂಡ್ ಕೀ.
ಹಾಂ, ಇದು ಅಲ್ಲ ಸರ್, ಈಗ ನಾನು ಸರ್ವೆ ಮರಗಳು ನೋಡಿರೋದು ಸಿಕ್ಕಾಪಟ್ಟೆ ಬಯೋಮಾಸ್ ಬೀಳುತ್ತೆ ನೋಡಿ,
ಹ್ಞೂ ಹ್ಞೂ ಚಿಕ್ಕಾಪಟ್ಟೆ ಚಿಕ್ಕಾಪಟ್ಟೆ.
ಎಷ್ಟೊಂದು ಗೊಬ್ಬರ ಉದುರಿಸುತ್ತೆ ತೋಟಕ್ಕೆ.
ಹೌದೌದು ಹೌದೌದು ಹೌದು.
ಮತ್ತೆ ಇದು ಗಾಳಿ ಏನಾದ್ರು ಹೋದ್ರೆ ಆ ಕಡೆ ತನಕ ತಗೋ ಹೋಗುತ್ತೆ, ನಿಮ್ಮ ತೋಟದ ಒಂದು ನೂರಡಿ ಇನ್ನೂರು ಅಡಿ ತನಕ ತಗೋ ಹೋಗುತ್ತೆ.
ಹ್ಞೂ ಹೌದು ಹೌದೌದೌದು. ಎಷ್ಟು ಚೆನ್ನಾಗಿ ಕಾಣೋದಂದರೆ ಪಾಪ ಒಣಗ್ಬಿಟ್ಟೈತ ತೇವಲ್ದ.
ಹ್ಮ್ ಈ ಇದನ್ನ ಪೋಲ್ಗಳಿಗೆ ಹಾಕೋತಾರೆ. ಈ ಮನೆ ಮನೆ ಕಟ್ಟಕ್ಕೆ ಪೋಲ್ಗಳಿರುತ್ತಲ್ಲ, ಅಷ್ಟಕ್ಕೆ ಕಟ್ ಮಾಡ್ಬಿಡ್ತಾರೆ.
ಹ್ಞೂ ಹೌದು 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 ಹೌದು.
ಇದನ್ನ ಕಮರ್ಷಿಯಲ್ ಆಗಿ ಇನ್ನೂ ದಪ್ಪ ಬಿಟ್ರೆ, ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಬಿಟ್ರೆ ಟೀಕ್ ಮರ ಥರ ಕಮರ್ಷಿಯಲ್ ಆಗುತ್ತೆ ಇದುವೆ.
ಹ್ಞೂ ಆಗುತ್ತೆ. ಅದಕ್ಕೆ ಒಂದು ಉದಾಹರಣೆ, ನಾನು ಇಷ್ಟು ದಪ್ಪ ಒಂದಿತ್ತು ಅಲ್ಲಿ, ಒಂದು ಹತ್ತು ಹದಿನೈದು ವರ್ಷದ ಹಿಂದೆನೇ ಹದಿನೈದು ಸಾವಿರಕ್ಕೆ ತಗೊಂಡೋದ ಒಂದೇ ಮರನ
ಹ್ಮ್ ಹ್ಞೂ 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 ಓಕೆ.
ಸರ್ವೆದು. ಈ ಥರ ಇದೆ.
ಹಾಂ ಹಾಂ
ಆಮೇಲೆ ನೋಡಿರಿ, ಎಲ್ಲೂ ಕ ಒಂಚೂರು ಬೀಡಿ ಇರಬಾರ್ದು, ಎಲ್ಲೂ ಹೊರಗಡೆ ಹೋಗ್ಬಾರ್ದು ನೀರು, ಎಲ್ಲ ಬದುಗಳಿದ್ದಾವೆ.
ಓಕೆ. ಹಾಂ, ಎಲ್ಲ ಟ್ರೆಂಚ್ ತೆಗ್ಸಿದ್ದೀರಾ
ಒಂದು ಹೈಟ್ ಆದಮೇಲೆ ಇದು ಇದು ಮಾ ಈ ಮರ ಬಂದು ಒಂದೇದು ಬೀಟೆ.
ಮೊನ್ನೆ? ಹ್ಞೂ,
ಈ ಥರ ಎಲ್ಲದು. ಈ ಗ್ಲಿಸಿಡಿಯಾ ಬಂದು ನಮ್ಮ ತೋಟಕ್ಕೆ ತಂಪು ಕೊಡೋದಕ್ಕೆ, ಸಾರಜನಕ ಫಿಕ್ಸ್ ಮಾಡೋದಕ್ಕೆ ಬಿದಿರಿದೆ,
ಹೌದು. ನೋಡಿ, ಇದು ಬಿದಿರು ಇದೆಯಲ್ಲ, ಇದು ಕೂಡ ನೀರನ್ನು ಹಿಂಗೆ ಹಿಡಿದಿಡತ್ತೆ.
ನೀರು. ಅದಕ್ಕೆ ಬೇರೆ ಆ ಕಡೆ ನಮ್ಮದು ಬಾರ್ಡ್ರಿಗೆ ಹಾಕ್ಸ್ಕೊಂಡಿದ್ದೀನಿ ನಾನು, ಕೆರೆ ಪಕ್ಕ ಅದು, ಅಲ್ಲಿ ಹಾಕ್ಸಿದ್ದೀನಿ.
ಹ್ಞೂ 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 ಏ ಕೋಲಾರದಲ್ಲಂತೂ ಇಂಥ ತೋಟ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಬಿಡಿ.
ಸರಿ, ಇಲ್ಲ ಮಳೆ ಬಿದ್ದಾಗ ಮಾಡ್ಬೇಕಾಗಿತ್ತು ನೀವು, ಅದ್ಭುತವಾಗಿರ್ತದೆ ಎಲ್ಲರೂ.
ಹಾಂ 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 ಮಳೆ ಬಿದ್ದಾಗ ಮಾಡೋದ್ಕಿಂತ ಇವಾಗ ಮಾಡಿದ್ರೇ ಗೊತ್ತಾಗೋದಲ್ವಾ?
ಹ್ಞೂ ಹಾಂ ಈಗ ಮಾಡು. ಹೌದು, ರಿಯಲ್ಲು ರಿಯಲ್ಲು.
ಏ ಬಿಡ್ರಿ ಮಳೆ ಬಂದಿದೆ ಅಂತಾರೆ, ಮಳೆ ಇಲ್ದೇನೆ ನೋಡಬೇಕು.
ಹೌದು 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 ಹೌದು. ಮತ್ತು ಇದು ಫಾರೆಸ್ಟ್ರಿ ಬೆಳೆಸ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ಮರಗಳು. ಇದು ಇದು ಏನು ಮರ ಹೇಳ್ತೀರಾ?
ಇದು ಸರ್ ನನಗೂ ಗೊತ್ತಿಲ್ಲ, ಏನೋ ಒಂದು ಹಣ್ಣು ಬಿಡುತ್ತಂತಲ್ಲ.
ಎಳಚೆ ಹಣ್ಣು ಅಂತೀವಿ ನಾವು ಈ ಪ್ರಾಂತ್ಯದಲ್ಲಿ.
ಹಾಂ ಹಾಂ ಹಾಂ
ಈ ಇದನ್ನು ಒಂದು ಏಳೆಂಟು ಮರ ಬಿಡಿಸಿದ್ದೀನಿ ನಾನು.
ಓಕೆ.
ಇಲ್ಲಿ ಎಲ್ಲೂ ಇಲ್ಲ ಪಾಪ, ಸುಮಾರು ಕಿಲೋಮೀಟ್ರ್ಗಳಿಂದ ಬರ್ತಾರೆ ಹುಡುಗರು ಇದನ್ನು ತಿನ್ನೋದಕ್ಕೆ ಎಳಚೆ ಹಣ್ಣಿಗೆ.
ಹ್ಞೂ ಹಾಂ ಹಾಂ ಎಲ್ಚೆ ಹಣ್ಣು ತಿನ್ನೋಕ್ಕೆ. ನಾವು ಚಿಕ್ಕದ್ರಲ್ಲಿ ತಿಂತಾಯಿದ್ದೋ, ಅದೇ ಸ್ಕೂಲ್ ಮುಂದೆ ಎಲ್ಲ ಮಾರೋರಲ್ವಾ ನೋಡಿ.
ಹ್ಞೂ ಹಾಂ ಮಾರೋರು. ಹಾಂ ಬಿಟ್ಟಿದೆ ನೋಡಿ, ಎಷ್ಟು ಬಿಡ್ತಾಯಿದೆ ನೋಡಿ.
ಹಾಂ
ಮಳೆ ಇಲ್ಲ, ಏನೂ ಇಲ್ಲ.
ಹೌದು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಸರ್ ಇದು?
ಅಯ್ಯೋ
ಇವೆಲ್ಲ ಹಣ್ಣಾಗ್ಬಿಟ್ರೆ ಪಕ್ಷಿಗಳಿಗಂತೂ ಹಬ್ಬನೇ.
ಓ ಸರ್, ಪಕ್ಷಿಗಳು, ಜನ ಹೇಳಿ ಯಾರೂ ವೇಸ್ಟ್ ಮಾಡಬಾರ್ದು.
ಹ್ಞೂ ಮತ್ತೆ ನೋಡಿ ಆ ಮರ ಡಿಸೈನ್ ನೋಡಿ ಹೆಂಗಿದೆ.
ಹ್ಞೂ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ ಹಾಂ
ಮತ್ತು ಇದನ್ನು ಯಾರಾದರೂ ತಗೊಂಡೋಗ್ಬೋದು, ಮಾರಕ್ಕೆ ತಗೊಂಡೋಗ್ಬಾರ್ದು.
ಹ್ಞೂ ತಿನ್ನಕ್ಕೆ.
ತಿನ್ನೋಕ್ಕೆ ಅವ್ರು ಎಷ್ಟನ್ನ ತಗೊಂಡೋಗ್ಬೋದು, ಉದಿಸ್ಕೊಂತೀಯ ಉದಿಸ್ಕೋ, ಆದ್ಕೊಂತೀಯ ಆದ್ಕೋ, ಮಾರಬಾರ್ದು ನನ್ನ ಕಂಡೀಷನ್ನು.
ಹ್ಞೂ ಹ್ಞೂ ಓಕೆ. ಹುಣ್ಸೆ ಹುಣಸೆ ಮರ ಒಂದೆರಡಿದೆ.
ಇಲ್ಲ, ಹತ್ತಿದ್ದಾವೆ ಇಲ್ಲಿ.
ಹತ್ತು.
ಆ ಫಸಲು ನೋಡ್ಬೇಕು ನೀವು, ಸಿಕ್ಕಾಪಟ್ಟೆ ಫಸಲು.
ಹ್ಞೂ ಹ್ಞೂ ಓಕೆ.
ಆಮೇಲೆ ತೆಂಗು ನೋಡಿ, ತೆಂಗು ನೀರೇ ಕೊಡಲ್ಲ. ಈ ಮಣ್ಣು ಬಂದು ಮೊನ್ನೆ ಒಂಡುದು.
ಹಾಂ ಹಾಂ
ಕಾಯಿ ಇದೆಯಾ?
ಹಾಂ ಇದೆ ಇದೆ.
ಅಲ್ಲ, ತೆಂಗಿದೆಯಾ? ನೀರು ಕೊಟ್ಟಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ಹನ್ನೆರಡು ವರ್ಷ ಆಗಿದೆ,
ಹಾಂ
ಏನೂ ಕೊಡಲ್ಲ.
ಓಕೆ, ಅದು ನಿಮಗೆ ಕಾಯಿ ಕೊಡುತ್ತೆ.
ಮತ್ತು ಈ ನಮ್ಮ ಕಾಯಿ ಕೊಡುತ್ತೆ. ಇದ್ರದ್ದು ಹೇಳ್ತೀನಿ ಆಮೇಲೆ.
ಹಾಂ ಹಾಂ ಓ, ಇದು ತೆಂಗಿನ ಮರ ನಿಮ್ಮದೇನಾ?
ಇದು ತೆಂಗಿನ ಮರ ನಮ್ಮದೇನೆ. ಸ್ಟಾಕ್ ಆಗ್ಬಿಡ್ತು ಕಾಯಿ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ಸುಮಾರು ಜನ ನಮ್ಮದೇ ಕೊಬ್ಬರಿ ಎಣ್ಣೆ ತಗೊತಾರೆ, ನಮ್ಮದೇ ಮಿಲ್ಲಿದೆ.
ಹ್ಞೂ ಹ್ಞೂ
ಮತ್ತು ಎಷ್ಟು ಆದ್ರೂ ಹತ್ತು ಸಾವಿರ ಕಾಯಿ ಸ್ಟಾಕ್ ಇದ್ಬಿಡ್ತು.
ಹಾಂ ಹಾಂ
ಮತ್ತು ಕುಲ್ಲೋದಷ್ಟು ಎಷ್ಟೋ ವರ್ಷ ಆದಮೇಲೆ ಕುಲ್ತದೆ. ಇಲ್ಲಿ ನೋಡಿ ಸರ್, ಇದು ಈ ಇದು ಹೆಂಗಿದೆಯಾ
ಹಾಂ ಚೆನ್ನಾಗಿದೆ ಸರ್.
ಹೈಟ್ ನೋಡಿ.
ಹ್ಞೂ
ಎಲ್ಲ ಥರದ ಮರಗಳು. ಎರಡು ಎರಡು ವರ್ಷದಿಂದ ನೀರೇ ಇಲ್ಲ, ಇದು ಮಳೆನೇ ಇಲ್ಲ.
ಹೆಬ್ಬೇವು, ಟೀಕು, ಹೆಬ್ಬೇವು, ಟೀಕು, ಹರ್ಕುಲೆಸ್ಸು
ಹೌದು. ಮತ್ತು ಅದು ಅದು ನೋಡಿರಿ, ಅದಷ್ಟು ಅದೇ ಬಿತ್ತು ಮಲ್ಕೊಂಡಿರೋದು ಹುಲ್ಲ.
ಇದೆಲ್ಲ ಕೃಷಿ, ಅರಣ್ಯ ಕೃಷಿ ಮಾಡಬೇಕು ಅಂತಲೇ ಮಾಡಿರೋದು.
ಅರಣ್ಯ ಕೃಷಿ. ಹೌದು ಹೌದು. ಮತ್ತು ಇದರಲ್ಲಿ ಇನ್ಕಮ್ ಬೇಡ, ಇಲ್ಲಿ ಒಂದು ಇದು ಒಂದು ಎಕರೆ, ಇದು ಇದು ಒಂದು ಎಕರೆ, ಇದು ಒಂದು ಎಕರೆಯಲ್ಲಿ ಏನಾದರೂ ಬೆಳಿಬೋದು.
ಹ್ಞೂ ಹ್ಞೂ ಓಕೆ. ಈ ಥರ ಎಷ್ಟು ಜಾಗ ಇದೆ? ಒಂದು ಎಷ್ಟು ಎಕರೆ ಮಾಡಿದ್ದೀರಾ? ಒಂದು ಎಕರೆ. ಒಂದು ಎಕರೆ ಅರಣ್ಯ ಕೃಷಿ. ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವು ಇಟ್ಟಿದ್ದೀನಿ, ಮಹಾಗನಿ ಹಾಕ್ಸಿದ್ದೀನಿ ನೋಡ್ರಿ ಅದರಲ್ಲಿ.
ಓಕೆ.
ಅದರಲ್ಲಿ ಇದು ಉಟ್ಕೊಂಬಿಡ್ತು, ಗ್ಲಿಸಿಡಿಯಾ, ಇದು ಇದು ಹಲ ಶುಭಾಬು ಶುಭಾಬು ಇದನ್ನು ತೆಗಿಬಾರ್ದು ಅಂತೇಳಿ ಬಿಟ್ಬಿಟ್ಟಿದ್ದೀನಿ ಮೇಕೆಗಳಿಗೆ, ಹಸುಗಳಿಗೆ.
ಹ್ಞೂ ಹ್ಞೂ ಹಾಂ. ಸುಬಾಬುಲ್ಲು ಸುಬಾಬುಲ್ಲು ಹಾಂ, ಸುಬಾಬುಲ್ಲು. ಹಾಂ ಹಾಂ
ಅದ್ರ ಪಾಡು ನೋಡ್ರಿ, ಅದು ಹೈಟ್ ಬಂದ್ಬಿಟ್ಮೇಲೆ ಮಹಾಗನಿ ಅದ್ರ ಪಾಡ್ಕದು ಹೋಗ್ತದೆ, ಇದ್ರ ಪಾಡ್ಕ ಇದಿರ್ತದೆ ನೋಡಿ ಸರ್.
ಹ್ಞೂ ಹೌದು. ಎಲ್ಲಿದೆ ಸರ್ ಮಹಾಗನಿ?
ಅಲ್ಲಿ ಚೆನ್ನಾಗಿ ಚಿಗುರಿದೆಯಲ್ಲ, ಅದು ಮಹಾಗನಿನೇ ಅಲ್ಲಿದೆ ನೋಡಿ. ಆ ಚಿಗುರು ಬೆಳ್ಳ ಬೆಳ್ಳಗೆ ಕಾಣಿಸ್ತದಲ್ಲ, ಹಸಿರು ಹಸಿರಿಗೆ, ಅದೆಲ್ಲ ಮಹಾಗನಿ.
ಹಾಂ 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 ಓಕೆ.
ಮತ್ತು ಬಾರ್ಡ್ರಲ್ಲಿ ಬಿದಿರು.
ಹ್ಞೂ ಹ್ಞೂ ಏನು ಸರ್ ಇಲ್ಲಿ ಬಂದರೆ ಕಾಡೊಳಗೆ ಬಂದಂಗೆ ಆಗುತ್ತೆ ಹತ್ತತ್ರ ನೋಡಿ.
ಹೌದು ಹೌದು ಹೌದು, ಕಾಡನ್ನೇ
ಓಕೆ.
ಅಲ್ಲಿನೂ ಬಿಡಿಸಿದ್ದೀನಿ ಆ ಮರಗಳು.
ನೋಡಿ, ನಿಮ್ಮ ತೋಟಕ್ಕೆ ಬಂದರೆ ಈ ಕಡೆ ಹಣ್ಣು ಹಣ್ಣಿನ ತೋಟನೂ ನೋಡ್ಬೋದು,
ಹ್ಞೂ ಹೌದು, ಕಾಡು ನೋಡ್ಬೋದು,
ಕಾಡು ನೋಡ್ಬೋದು, ಆ ಕಡೆ ಎಲ್ಲರೂ ಕು ಎಲ್ಲರೂ ಕುತ್ಕೊಂಡು ಮಾತಾಡೋಕೆ ಒಂದು ಜಾಗನೂ ಇದೆ.
ಜಾಗನೂ ಇದೆ, ತೆಂಗು
ಅದಾದ ನಂತರ ತೆಂಗು ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಮತ್ತು ಈ ಹುಣಸೆ ಗಿಡ, ಆ ಹುಣಸೆ ಹಣ್ಣು ನೋಡ್ರಿ, ಅದು ಏನು ಬಿಟ್ಟಿದೆಯಾ ನೋಡಿ.
ಹ್ಞೂ ಹ್ಞೂ ಹ್ಞೂ
ಆ ಮರ ನೋಡಿ, ಬರೀ ಎಲೆ ಕಾಣಿಸಲ್ಲ, ಬರೀ ಕಾಯಿನೇ ಇದೆ.
ಹೌದು
ಮತ್ತು ಇನ್ನು ಕೆಲವರು ಹೇಳ್ತಾರೆ, ಈ ಹುಣಸೆಕ್ಕೂ ಔಷಧಿ ಹೊಡಿಸ್ತಾ ಇದ್ದಾರೆ ಈಗ
ಸರ್. ಕಾಡು ಮರ ಸರ್, ಯಾವುದನ್ನು ಬಿಟ್ಟಿಲ್ವಲ್ಲ ನಾವು.
ಕಾಡು ಮರ. ಹೌದು,
ಎಲ್ಲದ್ರ ಮೇಲೂ ಮಾನವನ ದೌರ್ಜನ್ಯ ಆಗ್ತಿದೆ.
ದೌರ್ಜನ್ಯ, ಅತ್ಯಾಚಾರ, ದೌರ್ಜನ್ಯ ಎಲ್ಲನೂ ನಡೀತದೆ.
ಹ್ಞೂ ಹೌದು.
ಅದು ನಿಲ್ಲಬೇಕು.
ಹ್ಞೂ ಹ್ಞೂ
ನಿಲ್ಲಲ್ಲ ಅಂದರೆ ನಮ್ಮ ದೇಶ ಉಳ್ಕೊಳ್ಳಲ್ಲ ಸರ್.
ನೋಡಿ.
ಈಗಲೇ ಭಾರತ ದೇಶದ ಊಟ ತಿನ್ನಬಾರ್ದು ಅನ್ನೋ ಮಟ್ಟಕ್ಕಿದೆ. ಅದು ನಮ್ಮ ಮಾಲೂರು ತಾಲೂಕುದು ತರಕಾರಿ ಕೇಳ್ತಲ್ಲ, ಕೇರಳಕ್ಕೆ ಬರ್ಸ್ತಾ ಇಲ್ಲ, ಬರೀ ತಮಿಳ್ನಾಡವ್ರು ತಿಂತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಮತ್ತು ಅವ್ರು ಯಾವಾಗ ಎಚ್ಚೆತ್ಕೋತಾರೋ ಗೊತ್ತಿಲ್ಲ. ಮತ್ತು ಏನು ಮಾಡ್ತೀರಿ, ಬೆಳೆದಿದ್ದು ಯಾರೂ ತಗೊಂಡಿಲ್ಲ ಅಂದರೆ ನಾವು ಬೆಳೆದೇನು ವೇಸ್ಟ್ ಅಲ್ವಾ
ಹ್ಞೂ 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 ಹುಣಸೆ ಹುಳಿ ಹೆಂಗಿರ್ತೇವೆ ಸರ್?
ಸರ್. ಇಲ್ಲಿ ಬೆಟ್ಟದ ಮೇಲೆ ಬೀಳ್ತದೆ ನಮ್ಮದ್ರಲ್ಲಿ.
ಹ್ಞೂ ಹ್ಞೂ
ಕೆಲವ್ರು ಬರ್ತಾರೆ ಪಾಪ, ಸಾರ್ ಎಷ್ಟೊಂದು ಸ್ಪೀಡ್ ಆಗಿದೆ ಸರ್ ತಗೊಂಡು, ಅಯ್ಯೋ ಎಷ್ಟು ಬೇಕು ತುಂಬಿಸ್ಕೊಳ್ರಿ ಅಂತೀನಿ.
ಹ್ಞೂ ಹ್ಞೂ
ಮಾರಲ್ಲ ನಾವು, ಬಂದವ್ರು ತಿನ್ನಲಿ, ಚೆನ್ನಾಗಿದೆ ಅನ್ಲಿ, ಅವ್ರೊಂದು ಗಿಡ ಬೆಳೆಸ್ಕೊಳ್ಳಿ.
ಹುಣಸೆ ಹಣ್ಣನ್ನ ಬಿಟ್ಟಿದ್ದೆ ರೋಗಗಳು ಬರೋದಕ್ಕೆ ಕಾರಣ.
ಹ್ಞೂ ಹಾಂ ಅಲ್ವಾ ಅಲ್ವಾ ಅಲ್ವಾ, ಹೌದು ಹೌದು.
ಟೊಮೊಟೊ ಬಳಸಿ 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 ಕ್ಯಾ ಕಿಡ್ನಿ ಕಿಡ್ನಿ ಕಲ್ಲು, ಬೇರೆ ಥರದ ರೋಗಗಳು.
ಹ್ಞೂ ಇದ್ರದ್ದು ತುಂಬ ವಿಶೇಷವಾಗಿ ಸರ್ ಮಣ್ಣು ನೋಡ್ಸಿರೋದು, ಅಲ್ಲೆಲ್ಲ ಸ್ಟಾಕ್ ಕಟ್ಸಿರೋದು ಹಣ್ಣು ಮುಂದೆ ಇದೆ.
ಹೊಂಡನಾ ಅದು? ಹೊಂಡ ಇಲ್ಲಿ? ಹಾಂ ಹಾಂ
ಇಲ್ಲಿ ಈ ತೋಟದ್ದು ನಿಮ್ಗೆ ಹೇಳ್ಬಿಟ್ರೆ ಈ ಥರ ಇದೆಯಾ ಅನ್ಬೇಕು.
ಹಾಂ ಓಕೆ.
ಈ ತೋಟ ನೀರಿಲ್ಲದೆ ಬರಡಾಗ್ಬಿಡ್ತು, ವರ್ಷದಲ್ಲಿ ಸಿಡ್ಲು ಬಿದ್ದು ಹೋಗಿದ್ರೆ ಸರ್ ಅದು.
ಹಾಂ ಓಕೆ.
ಇಲ್ಲಿ ಏನಾಯಿತು, ಮರಗಳೆಲ್ಲ ಫಸ್ಟು ನಾನು ಇಲಾಖೆ ಹೇಳ್ದಾಗ ಮಾಡ್ತಾಯಿದ್ದೆ, ಹೆವೀ ನೀರಿದ್ದಾಗ ಕ್ಲೀನಾಗಿ ಇಷ್ಟು ಮೂಟೆ, ಇಷ್ಟು ಗೊಬ್ಬರ ಹಾಕಬೇಕು, ಇಷ್ಟು ನಾಟಿ ಗೊಬ್ಬರ ಹಾಕಬೇಕು, ಹಸಿರಲ್ಲಿ ಹಾಕಬೇಕು, ಎಲ್ಲ ಮಾಡಿ ಪಾತಿ ಕಟ್ಟಿ ನೀರು ಬಿಡ್ತಾಯಿದ್ದೆ.
ಹ್ಞೂ ಹಾಂ ಓಕೆ.
ಒಂದು ಎಳ್ನೀರು ಕುಡಿದ್ರೆ ಹೊಟ್ಟೆ ತುಂಬಿಡ್ತಾಯಿತ್ತು.
ಹ್ಞೂ ಹ್ಞೂ
ಈ ಮಳೆ ಹೋಯ್ತಲ್ಲ, ಬೋರ್ವೆಲ್ಗಳು ನಿಂತದ್ದು, ಬೋರ್ಗಳು ಹಾಕ್ಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡಲ್ಲ, ಪಾಪ ಆ ಗಿಡ ಎಲ್ಲ ಬರಡಾಗ್ಬಿಡ್ತು ಸರ್ ತೆಂಗು.
ಹಾಂ ಹ್ಞೂ ಓಕೆ.
ನೋಡಿರಿ, ಅಲ್ಲಿ ಸರಿಯಾಗಿ ಹೋಗಿ ಸಣ್ಣ ಆಗ್ಬಿಡ್ತು.
ಹ್ಞೂ
ಅಲ್ಲಿಂದ ಆಚೆ ಮತ್ತೆ ದಪ್ಪ ಬಂತು, ಎಲ್ಲ ಬರೀ ಸುಳಿ ಉಳ್ಕೊಂತು.
ಹಾಂ
ನಾನೆಲ್ಲ ಹೊರಗಡೆ ಹೋಗಿದ್ದೆ, ಯಾರೋ ತಮಿಳ್ನಾಡವ್ರು ಬಂದು ನಮ್ಮ ತಮ್ಮ ಅಲ್ಲಿದ್ದಂತೆ ಕೇಳಿದ್ದಾನೆ, ಒಂದು ಇಪ್ಪತ್ತು ವರ್ಷದ ಮರಗಳು ಇದ್ದರೆ ಆಗ ಜಯಲಲಿತಾ ಅವರು ಮನೇಲಿ ಕಟ್ಸಿದ್ರು ತಮಿಳ್ನಾಡಲ್ಲಿ ಕಾಂಟ್ರಾಕ್ಟು, ಇದನ್ನು ತರಾಗಳು ಮಾಡ್ಕೋದು ಅಂತ.
ಹಾಂ ಸರ್. ಹ್ಞೂ ಹಾಂ ಹಾಂ ಸರ್. ಹ್ಞೂ ಹ್ಞೂ
ಅವ್ರು ಕೇಳಿದ್ರು, ಕೇಳವ್ರೆ ಗಣ್ಣು ಹೊಡೆದಿದ್ದಾವೆ ಒಂದು ಐನೂರು ಅಂತ ಅವ್ರೆ.
ಹ್ಞೂ ಹ್ಞೂ
ಬಂದು ನೋಡವನೇ, ಎರಡು ಸಾವಿರ ಅಲ್ಲ ಎರಡು ಸಾವಿರದ ಐನೂರು ಕೊಡ್ತೀನಿ, ನಿಮಗೂ ಸ್ವಲ್ಪ ಅವ್ರು ಮನವೊಲಿಸಿ ಇನ್ನು ಕಾಯಿ ಬಿಡಲ್ಲ, ನಾನು ಎರಡೂವರೆ ಸಾವಿರ ಕೊಡ್ತೀನಿ ಒಂದು ಗಿಡಕ್ಕೆ ಅಂದವನೇ, ಗಿಡ ಕೊಯ್ಕೊಂಡು ಹೋಗೋದಕ್ಕೆ.
ಹ್ಞೂ ಹ್ಞೂ ಓಕೆ.
ನಾನು ಎಲ್ಲೇ ಹೋಗಿ ಬಂದೆ, ನನ್ನ ತಮ್ಮ ನನ್ನ ಕೇಳಿದ್ರು ಮರ ಕೊಟ್ಬಿಡೋಣ ಅಂತ. ಕೊಟ್ಟು ಏನು ಮಾಡ್ತೀಯಪ್ಪ ಅಂದೆ ನಾನು.
ಹ್ಞೂ
ಏನೋ ಮಾಡೋಣ ಅಂದೆ. ಏನೂ ಮಾಡಲ್ಲ, ಕಾಂಗ್ರೆಸ್ ಗಿಡ ಬೆಳೆಸ್ತೀರಿ ನೀವು ಅಂದೆ.
ಹಾಂ ಹಾಂ
ಏನಾದರೂ ಹೇಳಿದ್ರೆ ಹಿಂಗಂತೀರಿ, ಮರ ಎಲ್ಲ ಹೋಗ್ಬಿಟ್ರೆ ಏನು ಮಾಡ್ತೀರಿ ಅಂತ.
ಹ್ಞೂ
ಒಂದು ಕೆಲಸ ಮಾಡು, ನನಗೆ ನನಗೂ ಪ ಜ್ಞಾನೋದಯ ಮಾಡಿಸಿದ್ಯಾ, ಕಾಯಿ ಎಳ್ನೀರು ಬಿಟ್ಟಾಗ ಬರೀ ಹೋಗಪ್ಪ ಅಂದೆ ನಾನು.
ಹ್ಞೂ ಹ್ಞೂ
ನಮ್ಮ ಮನೆಯವ್ರಿಗೆ ಸಹಕಾರ ಕೇಳಿದೆ.
ಹ್ಞೂ
ನಾಟಿ ಹಸುಗಳೆಲ್ಲ ತುಂಬ ಇದ್ವು.
ಓಕೆ.
ಒಂದು ಟೈರ್ ಗಾಡಿ ತಗೊಂಡೆ, ಒಂದು ಅಷ್ಟು ದಿವಸ ಹೆಲ್ಪ್ ಮಾಡೋಕ್ಕಾಗ್ತದಾ ಅಂದೆ. ಏನು ಗಂಜಲ ಹೊಡ್ಕೊಂಡೋಗೋಣ ಅಂತ. ಅಷ್ಟೇನಾ ಅಂತಂದರು.
ಓಕೆ.
ಅವಳು ಏನು ನಿಮಗೆ ಮಾಲ್ಟ್ ಕೊಟ್ರಲ್ಲ ಅವ್ರು ಇಷ್ಟೇ ಇರೋದು, ಎಷ್ಟು ಶಕ್ತಿಶಾಲಿ ಅಂದರೆ ಈ ನನಗೆ ಆಶ್ಚರ್ಯ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಸ್ಟಾರ್ಟ್ ಮಾಡಿದೆ ಹದಿನೈದು ದಿವಸ ಜಿಗಿ ಜಿಗಿ ಮಳೆ ಹಿಡ್ಕೊಂತು.
ಹ್ಞೂ ಓಕೆ.
ಓ ಇದು ಬರೋದು ಒಂದು ಇನ್ನೂರು ಲೀಟ್ರ್ ನೀರನ್ನು ಚೆಲ್ಲೋದು ಹಿಂಗೆ ತೆಂಗಿನ ಗಿಡಕ.
ಹ್ಞೂ ಹಾಂ ಹಾಂ
ಆಮೇಲೆ ಬಿಡ್ತು ಕಾಯಿ. ಈಗ ಕಾಯಿಲ್ಲ ಅಂತ ಕೇಳಬೇಕು ನೀವು, ಮೊನ್ನೆ ಕೊಟ್ಬಿಟ್ಟಿದ್ದೀನಿ, ತೆಂಗು ಜಾಸ್ತಿ ಆಗ್ಬಿಡ್ತು.
ಹಾಂ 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 ಓಕೆ. ಹಾಂ
ಏನಪ್ಪ ರೇಟ್ ತಗೊಂತೀಯ ಅಂದರೆ ಎಂಟು ರೂಪಾಯಿ ಕೇಳಿದ್ರು ಒಂದು ತೆಂಗಾಯಿ.
ಹ್ಞೂ ಹ್ಞೂ
ಒಡೆದು ಒಡೆದು ಹಸುಗಳಿಗೆ ಹಾಕ್ರೆ ಅಂದೆ ನಾನು.
ಹಾಂ ಹಾಂ
ಮತ್ತು ಕಾಯಿ ಯಾಕೆ ವೇಸ್ಟ್ ಆಗೋದು ಅಂತ ಹೇಳ್ಬಿಟ್ಟು ಒಟ್ಟಿಗೆ ಕೊಟ್ಬಿಟ್ಟೆ ಅದನ್ನು.
ಓಕೆ.
ಮತ್ತು ನೆಕ್ಸ್ಟ್ ಈಗ ಬಿಡ್ತಾ ಇದೆ ನೋಡಿ, ಸ್ವಲ್ಪ ಮಳೆ ಬಿದ್ದರೆ ಆ ತೋಟದಲ್ಲಿ ಹೆಂಗಿದೆ ಹಂಗೆ ಕಾಯಿ ಕಾಣ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಯಾಕೆ ನಾವು ಗೊಬ್ಬರ ಕೊಡಬೇಕು, ಉಳುಮೆ ಮಾಡಬೇಕು ಅಲ್ವಾ?
ಹೌದು ಹೌದು.
ಈ ಥರ ಇದೆ. ಆಮೇಲೆ ಇದು ನೀಲಗಿರಿ ಹಾಕಿದ್ವಿ ಸರ್, ಇದೆಲ್ಲ ಫುಲ್ಲು ಇದೆಲ್ಲ ಅಲ್ಲಿ ಕಾಂಪೌಂಡ್ ಇದೆಯಲ್ಲ, ಅಲ್ಲಿಂದ ಆ ಮನೆ ಕಾಣ್ತದಲ್ಲ, ಇದುವರೆಗೂ ನಮ್ಮದೇ ಇದು.
ಹ್ಞೂ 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 ಓಕೆ. ತೆಗ್ಸ್ಬಿಟ್ಟಿದ್ದೀರಾ?
ನೀಲಗಿರಿ ಹಾಕಿತ್ತು.
ಹಾಂ,
ಯಾಕೆ ನಾವು ತಪ್ಪು ಮಾಡ್ತಾಯಿದ್ದೀರಿ ಅಂದ್ಬಿಟ್ಟು ನೀಲಗಿರಿ ತೆಗೆಸ್ದೆ.
ಅದೇ
ತೆಗೆಸ್ಬಿಟ್ಟು ಇಲ್ಲೆಲ್ಲ ಹಾಂ ಹೋಗಿದೆ
ಮೊದಲೇ ಕೋಲಾರದಲ್ಲಿ ಎರಡು ಸಾವಿರ ಅಡಿಗೆ ಹೋಗಿದೆ, ಈಗ ತಿರ್ಗಾ ನೀರಿನ ಮಟ್ಟ ಕುಸಿಯುತ್ತೆ.
ಬೇಡ ಅಂತೇಳ್ಬಿಟ್ಟು ನೀಲಗಿರಿ ತೆಗೆಸಿ ತೆಂಗು ಹಾಕ್ಸಿದ್ದೀನಿ.
ಹ್ಞೂ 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 ಓಕೆ.
ನಿಂಬೆ ಐತೆ. ಈ ನಾಲ್ಕು ಗಿಡದ ಸೆಂಟ್ರ್ ಏನಾದ್ರು ಹಾಕಬೇಕು.
ಹಾಂ ಹಾಂ ತೆಂಗು ಎಷ್ಟು ಕೊಟ್ಟಿದ್ದೀರಾ?
ಮತ್ತು ಇವಾಗೆಲ್ಲ ನೀರು ಬೇಕು. ಅದು ಮೂವತ್ತೆಂಟು ಅಡಿ ಇದೆ.
ಮೂವತ್ತೆಂಟು ಅಡಿ ಕೊಟ್ಟಿದ್ದೀರಾ?
ಹಾಂ, ಮೂವತ್ತೆಂಟು ಅಡಿ ಇದೆ.
ಹ್ಞೂ ಹ್ಞೂ
ಎರಡೂ ಗಿಡದ ಸೆಂಟ್ರ್ ಒಂದು ಇಲ್ಲಿ ಇದು ಬರ್ತದೆ ನಿಂಬೆ.
ಮೂವತ್ತು ಮೂವತ್ತೆಂಟು ಅಡಿ ತುಂಬ ಜಾಸ್ತಿನೇ ಆಯ್ತಲ್ವಾ?
ಇಲ್ಲ ಸರ್, ಹತ್ರ ಆಗ್ತದೆ.
ಹಾಂ, ಮೂವತ್ತೆಂಟು ಅಡಿ ಹೆಂಗೆ ಸರ್?
ಹೌದು. ಅಲ್ಲ, ಈಗ ಎರಡು ಒಂದು ವರ್ಷ ತುಂಬಿದೆ, ಏನೂ ಕೊಟ್ಟಿಲ್ಲ, ಹೆಂಗಿದೆ ನೋಡಿ.
ಹಾಂ ಹಾಂ ಹಾಂ
ಮತ್ತು ನಾನು ಈ ನಿಮ್ಗೆ ಹೇಳ್ದ್ನಲ್ಲ ಆಗಲೇ ಚಂದ್ರೇಗೌಡ ಅಂತ, ಅವ್ರ ತೋಟದಲ್ಲಿ ಅವ್ರ ತೋಟ ನೋಡೋಕ್ಕೆ ನಮ್ಮ ಕೋಲಾರ ಜಿಲ್ಲೆಯಿಂದ ಹೋದ್ರಿ.
ಹಾಂ ಹಾಂ ಓಕೆ.
ಉಳುಮೆ ಮಾಡಲ್ಲ ಅದು ಇದೆಲ್ಲ ನಾನು ಏನು ಅವ್ರು ಮಾಡಿದ್ರು ಅದನ್ನ ಹೇಳಿದ್ರೆ ಯಾರೋ ಇಂಟ್ರೆಸ್ಟ್ ಇರೋರು ನನ್ನ ಹತ್ರ ಕೇಳ್ತಾಯಿದ್ರು, ಸಂಪತ್ತಣ್ಣ ಹೇಳ್ತಾವ್ರೆ ಇವೆಲ್ಲ ಆಗ್ತದ ಅಂತ ಅನ್ನೋರು.
ಹಾಂ ಹ್ಞೂ ಹ್ಞೂ ಹಾಂ
ಸರ್ ಅವರು ಪಾಪ ಅಲ್ಲಿ ಫೋನ್ ಮಾಡಿದೆ, ಬಂದರು ಭೂವರ್ಧ ಸ್ವಾಮಿ ದೇವಸ್ಥಾನ.
ಬೆಟ್ಟಗಳ ನೋಡಿದ್ರೆ ನಿಮ್ಮ ಕೋಲಾರ ಇದು ಅನಿಸುತ್ತೆ ಅಲ್ವಾ?
ಹ್ಞೂ ಇಲ್ಲ, ಇದು ಕೋಲಾರ ಅನ್ಸಲ್ಲ, ತೆಂಗಿದೆಯಲ್ಲ, ಚೆನ್ನಾಗಿದೆಯಲ್ಲ, ನೀರಿಲ್ಲದೆ.
ಹಾಂ, ತೆಂಗಿದೆ ಅಲ್ಲ ಆ ಕಡೆ
ಹಾಂ, ಅದೆಲ್ಲ ಕೋಲಾರ. ಹೌದು, ಈ ಇದನ್ನು
ನೋಡಿ. ಇದನ್ನು ನೀವು ಹಂಗಾರೆ ಮಾಡ್ಕೊಂಡಿರೋದು ಶ್ರಮಪಟ್ಟು.
ಹೌದು ಹೌದೌದು ನಾನು ಮಾಡ್ಕೊಂಡಿದ್ದೆ.
ಇಷ್ಟನ್ನು ನಾವೇನು ನೋಡ್ದೋ ಈಗ ನೀವು ಶ್ರಮಪಟ್ಟು ಮಾಡಿರೋವಂಥದ್ದು.
ಹೌದು, ಫಸ್ಟ್ ಕೋಲಾರೇ ಇದ್ದಿದ್ದು ಅದೆಲ್ಲನೂ, ಬರೀ ಉಳುಮೆ ಮಾಡೋದು, ಔಷಧಿ ಹೊಡೆಯೋದು, ದುಡ್ಡು ಮಾಡೋದು.
ಹಾಂ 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 ಹಾಂ
ಈಗ ಬೇಡಪ್ಪ, ಅದೆಲ್ಲ ಮಾಡಬಾರ್ದು.
ಹಾಂ ಓಕೆ.
ಇದು ಕೆರೆ ಪಕ್ಕದಲ್ಲೇ ಕೆರೆನೇ ಇದೆ.
ಹಾಂ ಹಾಂ
ಮತ್ತು ಈ ಕೆರೆ ನಾನು ತೋಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮುಚ್ಚಲಿಲ್ಲ.
ಹಾಂ ಹಾಂ ಹಾಂ
ಮಣ್ಣು ವರ್ಷ ವರ್ಷ ನೋಡೀರಿ, ಯಾರೂ ಇಷ್ಟಪಡಲ್ಲ ಮಾಡೋದಕ್ಕೆ.
ಓಕೆ. ಹ್ಞೂ ಹ್ಞೂ ಅಲ್ಲ
ಹಾಗಾಗಿ ಇದನ್ನೇನು ಬೇಡ, ನೆಕ್ಸ್ಟ್ ದಿನಗಳಲ್ಲಿ ಇದನ್ನೆಲ್ಲ ಮತ್ತೆ ಮಲ್ನಾ ಮಲ್ನಾಡು ಮಾಡ್ಬೇಕಂದ್ಬಿಟ್ಟು ಈ ಹೊಂಡ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ ಹಾಂ ಹಾಂ ಅಲ್ಲ ಸರ್ ನೋಡಿ, ಒಬ್ಬ ಮನುಷ್ಯ ಶ್ರಮಪಟ್ಟು ಇಲ್ಲ ನಾನು ಇದನ್ನು ಮಲೆನಾಡಿನಾಗ ಸೃಷ್ಟಿ ಮಾಡಬೇಕು,
ಹ್ಞೂ ಹ್ಞೂ ಆಗುತ್ತೆ ಸರ್, ಪ್ರಯತ್ನ ಮಾಡಿದ್ರೆ ಆಗುತ್ತೆ ಸರ್.
ಇದು ಮಲೆನಾಡು ಆಗಬೇಕು ಒಟ್ಟಿನಲ್ಲಿ, ನಾನು ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಮಾಡ್ಬೋದು.
ಹ್ಞೂ ಹೌದು, ಮಲೆನಾಡು ಮಾಡಬೇಕಿದು, ಮಾಡೇ ಮಾಡ್ತೀನಿ, ಶೂರು ಶೂರು ಮಾಡ್ಬೋದು, ಸಹಕಾರನೂ ಇದೆ.
ಸ್ವಲ್ಪ ಟೈಮ್ ಹಿಡಿಯುತ್ತೆ, ಏನು ನಾಳೆ ಆಗಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷ ತಗೊಳುತ್ತೆ.
ಹೌದು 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 ಹೌದು. ಇಲ್ಲ, ಬರೀ ಈ ಹೊಂಡ ತುಂಬಿ ಟೈಮ್ ಟು ಟೈಮ್ ಸ್ವಲ್ಪ ಮಳೆ ಬಿದ್ದರೆ ನಾಲ್ಕು ವರ್ಷ ಟೈಮ್ ಕೊಡಿ ಸರ್ ನನಗೆ, ಬರೀ ನಾಲ್ಕು ವರ್ಷ ಕೊಡಿ.
ಹಾಂ ಹ್ಞೂ ಇದು ಮುಂದೆ ಮಲೆನಾಡು ಆಗುತ್ತೆ ಅಂತ ಹೇಳ್ಬೋದು.
ಹೌದು, ಮಲೆನಾಡು ಹಾಗೆ ಆಗ್ತದೆ, ಮಾಡೇ ಮಾಡ್ತೀನಿ, ಆ ವಿಶ್ವಾಸ ಇದೆ.
ಹಾಂ ಹಾಂ ಏನು ಸರ್ ಇಷ್ಟು ದೊಡ್ಡ ಹೊಂಡ?
ಹಾಂ, ಬೇಕು ಸರ್ ಇಷ್ಟು ನಮಗೆ. ನಾವು ಅಲ್ಲಿಂದ ಬಂದ್ರಲ್ಲ, ಅಲ್ಲಿಂದ ಇದೆಲ್ಲ ನಮ್ಮದೇ ಇದೆ.
ಹಾಂ ಓಕೆ.
ಇದೆಲ್ಲ ಗಿಡಗಳು ಹಾಕ್ಬೇಕು.
ಅಲ್ಲ ಸರ್ ಸರಿಯಾಗಿ ತೆಗ್ಸಿದ್ದೀರಾ ಹೊಂಡನ?
ಮತ್ತು ಸರ್ ಮಾಡಿದ್ದೀನಿ, ಬೇಕಾಗುತ್ತೆ, ಇದು ಅವಶ್ಯಕತೆ ಇದೆ ಸರ್.
ಹಾಂ ಹಾಂ ಎಷ್ಟು ಖರ್ಚಾಯಿತು ಈ ಹೊಂಡಕ್ಕೆ?
ಇದು ಸರ್ಕಾರದಿಂದ ಐದು ಲಕ್ಷ ಸಬ್ಸಿಡಿ ಇದೆ, ಮತ್ತು ನಮ್ಮದೊಂದು ಐದು ಐದು ಲಕ್ಷ ಅಂತ ಜಾಸ್ತಿ ಆಗ್ಬಿಡ್ತು ಈಗ.
ಹಾಂ ಹಾಂ ಡೈಮೆನ್ಷನ್ ಏನು ಸರ್?
ಇದು ಪೂರ್ವ ಪಶ್ಚಿಮ ಮತ್ತು ಉತ್ತರ ದಕ್ಷಿಣ ಅರವತ್ತೈದು, ನೂರ ಅರವತ್ತೈದು ಅಡಿ, ನೂರ ಅರವತ್ತೈದು ಅಡಿ.
ನೂರ ಅರವತ್ತೈದು ಅಡಿ, ನೂರ ಅರವತ್ತೈದು ಜಾಸ್ತಿ ಆಯಿತು ಅಂದರೆ ಎಷ್ಟಾಯಿತು?
ಇದು ಹದಿನೈದು, ಹನ್ನೊಂದುವರೆ ಲಕ್ಷ ಆಗಿದೆ.
ಹನ್ನೊಂದು, ಒಂದೂವರೆ ಲಕ್ಷ ಜಾಸ್ತಿ ಆಗಿದೆ.
ಇಲ್ಲ, ಇದು ಅಲ್ಲ, ಒಟ್ಟಿಗೆ ಇನ್ನೂ ಬಂದಿಲ್ಲ ಸರ್ಕಾರದಿಂದ.
ಅಂದರೆ ನೀವು ಐದು ಲಕ್ಷ ಖರ್ಚು ಮಾಡಿದ್ದೀರಾ? ಹಾಂ ಹಾಂ
ಐದೂವರೆ ಲಕ್ಷ ಇದೆ ಅಂತ, ನಂದು ಈಗ ಹನ್ನೊಂದುವರೆ ಲಕ್ಷ ಆಗಿದೆ. ಈ ಕಾಂಪೌಂಡ್ ಇನ್ನೂ ಬಾಕಿ ಇದೆ.
ಹ್ಞೂ ಹ್ಞೂ ಹ್ಞೂ
ಕಾರಣ ಏನಂತಂದರೆ ಈಗ ನೀರು ತುಂಬಬೇಕು.
ಹ್ಞೂ
ಈ ನೀರು ಬಂದಿಲ್ಲ ಅಂತ ನಾವೇನಾದರೂ ಇದನ್ನು ಮುಚ್ಚಿದ್ರೆ ಈ ಲೋಡ್ ಜಾಸ್ತಿ ಆಗುತ್ತಲ್ಲ, ವೆಯ್ಟು ಟರ್ಫಲ್ಲೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದನ್ನು ಮಳೆ ಬಂದಾಗ, ನೀರು ಬಂದಾಗ ಇದನ್ನು ಹಾಗೆ ಅದಕ್ಕೆ ಇಟ್ಟಿರೋದು ಇದು.
ಓಕೆ.
ಇದನ್ನು ಸ್ವಲ್ಪ ಫ್ರೀ ಮಾಡಿದ್ರೆ ಎಲ್ಲ ಕುಂತ್ಕೊಳುತ್ತೆ.
ಹ್ಞೂ
ಆಗ ನಾನು ಎಲ್ಲಿ ಬೇಕಲ್ಲಿ ಕಾಂಪೌಂಡ್ ಹಾಕ್ಬಿಟ್ಟು ಕ್ಲೀನಾಗಿ ಇದು ಮಾಡ್ಕೊಂಬಿಟ್ರೆ ಕಾಂಪೌಂಡ್ ಆಗುತ್ತೆ.
ಪೂರ್ತಿ ಕೆಳಗಡೆನೂ ಟಾರ್ಪಲ್ ಇದೆ.
ಹಾಂ, ನೀ ಹೌದೌದು, ಯೂಸ್ ಮಾಡೋಕ್ಕೇನೆ,
ನೀರು ಹಿಂಗಲ್ಲ, ನೀರು ಯೂಸ್ ಮಾಡ್ಕೋಬೋದು ಅಷ್ಟೇ. ನೀರು ಆವಿ ಆಗುತ್ತೆ ಮತ್ತು ನೀರು ಯೂಸ್ ಮಾಡ್ಕೋಬೋದು.
ಅಲ್ಲಿ ಆವಿ ಆಗಕ್ಕೆ ಬಿಡಲ್ಲ.
ಬಿಡುತ್ತೆ ಬಿಡ್ತೀರಾ ಹೆಂಗೆ?
ನಾನು ಹೇಳ್ತೀನಿ ಅದಕ್ಕೆ ಹೆಂಗೆ ಅಂತಂದರೆ, ಸುತ್ತೂ ಹನ್ನೆರಡು ಅಡಿ ರಸ್ತೆ ಮಾಡಿಸ್ತೀನಿ.
ಹಾಂ
ಇದು ಅದು ಕೆರೆ ಮಣ್ಣು, ಇದೆಲ್ಲ ಕೆರೆ ಮಣ್ಣೇನೆ.
ಹಾಂ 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 ಓಕೆ.
ಎಲ್ಲಿ ಬನ್ನಿ ಗೊತ್ತಾಗುತ್ತೆ. ಇದು ಮೇಲೆ ಹತ್ತಿದಾಗ ಹುಷಾರಾಗಿ ಬರಬೇಕು.
ಹಾಂ ಹಾಂ
ಮತ್ತು ಇನ್ನೊಂದು ವಿಶೇಷ ನನಗೆ, ಪಾಪ ಎಂಥ ಜನ ಇದ್ದಾರೆ ಅಂತ ಅನ್ನೋದಕ್ಕೆ, ಒಳ್ಳೆಯವ್ರಿಗೆ ಒಳ್ಳೆಯವ್ರು ಸಿಗ್ತಾರೆ ಅನ್ನೋದಕ್ಕೆ, ನಾನು ಏನೇ ಮಾಡಬೇಕಾದ್ರೂ ನಾನು ಯಾರ ಹತ್ರ ಹುಡ್ಕೊಂಡೋಗಲ್ಲ, ಅವರೇ ಬಂದು ಎರಡು ರೂಪಾಯಿ ಕಮ್ಮಿ ಕೆಲಸ ಮಾಡಿಸ್ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಓಕೆ.
ಇದು ಹೇಳ್ತೀನಿ, ಇದನ್ನು ಆವಿ ಆಗೋಕ್ಕೆ ಬಿಡಲ್ಲ, ಮತ್ತು ಹೆಂಗೆ ಮಾಡಿಸ್ತೀನಿ ಅನ್ನೋದಕ್ಕೆ ಉದಾಹರಣೆ. ಇಷ್ಟು ಯಾಕೆ ಇಲ್ಲಿ ಅಂತರ ಕೊಡಿಸಿದ್ದೀನಿ ಅಂದರೆ, ಆ ಕಡೆನೂ ಅಷ್ಟೇ ಇದೆ ರಸ್ತೆ.
ಹ್ಞೂ
ಇದು ಯಾಕೆ ಇಷ್ಟು ಕೊಟ್ಟಿದ್ದೀನಿ ಅಂದರೆ, ಒಳ್ಳೆ ಬೆಲೆ ಬಾಳಬೇಕು ನನಗೆ ಒಂದಷ್ಟು.
ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ರಿ ಜಾರ್ತದೆ, ಬೆಲೆ ಬಾಳಬೇಕು ಮತ್ತು ಇದಕ್ಕೆ ತೊಂದರೆನೂ ಹಾಕ್ಕೊಡ್ದು, ಅದ್ಭುತವಾದ ಮರ ಆಗಬೇಕು.
ಹ್ಞೂ ಹ್ಞೂ
ಸುತ್ತೂ ಒಂದು ಈ ಬಯಲಿಗೆಲ್ಲನೂ ನೀವು ಇಲಾಖೆಯವರು ಹೇಳೋ ಪ್ರಕಾರ ಒಂದು ಇನ್ನೂರೈವತ್ತು ಗಿಡ ಆದರೆ ಸಾಕು.
ಏನು
ಗಿಡ ಏನೋ ಒಂದು ಗಿಡ ಮರ ಮಾಡಬೇಕಾದ್ರೆ ನಾನು ಸಾವಿರ ಗಿಡ ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ಎಷ್ಟು ಬೇಕೋ ಅಷ್ಟು ಬಿಟ್ಟು ಜಿಗ್ಜಾಗು ಆರಡಿ ಆರಡಿ ಯಾವ ರೀತಿ ತಗೊಂಡ್ರು ಆರಡಿ ಕೊಟ್ಟಾಗ ಅದ್ಭುತವಾಗಿ ಆ ಕಡೆ ಬಯಲಿದೆ, ಆ ಕಡೆ ಬೇಕಾದಷ್ಟು ಬೇರೆ ಹೋಗ್ತದೆ, ಈಗದಷ್ಟು ಬೇಕಾದಷ್ಟು ಬಯಲಿದೆ, ಈ ಕಡೆ ಬೇರೆ ಹೋಗ್ತದೆ, ಮರ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಬೆಳವಣಿಗೆ ಆದಮೇಲೆ ಸೆಂಟ್ರಲ್ಲಿ ಏನೇನು ಗಿಡ ಹಾಕಬೇಕು ಅಂದರೆ ಬಿಸಿಲು ಹೊಡೆದ್ರೂ ಇಲ್ಲಿ ಬಿಸಿಲು ಹೋಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸ್ವಲ್ಪ ಅಲ್ಲಿವರೆಗೂ ಹೋಗ್ತದೆ ಅಂತ ಇಟ್ಕೊಳ್ಳಿ, ಈ ಮರದ ನೆರಳು ಸುತ್ತಷ್ಟು ಹೋದರೆ ಕೆಳಗೆ ಒಡ್ಗೆ ಎಷ್ಟು ಉಳಿತದೆ, ಸ್ವಲ್ಪ ಸ್ವಲ್ಪ ಉಳಿದೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಲ್ಲಿ ಒಂದು ಟಾರ್ಫಲ್ ಏನಾದರೂ ಹಾಕ್ಬಿಟ್ರೆ, ಮೆಸ್ ಹಾಕ್ಬಿಟ್ರೆ ಹಾಗೆ ಆಗಲ್ಲ. ಅದು ಮಾಡಬೇಕು ತುಂಬ.
ಅಲ್ಲ, ಸ್ವಲ್ಪ ಈ ಇಲ್ಲಿರೋ ನೀರೆಲ್ಲ ಬಳಸ್ಕೊಳ್ತೀನಿ ಅನ್ನೋದು ಬೇಡ, ಸ್ವಲ್ಪ ನೀರಾದರೂ ಆವಿಯಾಗಿ ಹೋಗ್ಲಿ ಬಿಡಿ, ಹೋಗ್ಲಿ, ಮೇಲ್ಗಡೆ ಮೋಡ ಕಟ್ಟುತ್ತೆ ತಿರ್ಗಾ.
ಹಾಂ ಹೋಗಲಿ ಮಾಡೋದು. ಹೌದು, ನಾನು ಸಂಪೂರ್ಣವಾಗಿ ಇಟ್ಕೊಬೇಕಂತಿಲ್ಲ, ನನ್ಗೆ ಟಾರ್ಫಲ್ ಉಳಿಬೇಕು ಮತ್ತು ನನ್ನ ನೀರು ಸೇಫ್ಟಿ ಆಗಬೇಕು.
ಹಾಂ ಹೌದು.
ಮತ್ತು ನೋಡಿ, ಒನ್ನೆ, ಬೀಟೆ, ಮಹಾಗನಿ, ಒಂದಷ್ಟು ಹಣ್ಣಿನ ಗಿಡಗಳು ಸೆಂಟ್ರಲ್ಲಿ, ಅದ್ರ ಸೆಂಟ್ರಲ್ಲಿ
ಸುತ್ತ ಯಾವ ಮರ ಹಾಕ್ಸೋಣ ಅಂತ? ಹಾಂ ಓಕೆ. ಈ ಬಿದಿರು ಜಾಸ್ತಿ ಹಾಕ್ಸಿ.
ಬಿದಿರು ಹಾಕ್ಸಿ. ಇದು ಇದು ನೋಡಿರಿ, ಇಲ್ಲಿಂದ ಅಲ್ಲಿ ಕಾಣಿಸುತ್ತಲ್ಲ, ನಾವು ಅಲ್ಲಿ ಹೋಗಿದ್ರಲ್ಲ ತೋಟ, ಇದೆಲ್ಲ ಜೀವಂತ ಬೇಲಿ, ಇದೆಲ್ಲ ಬಿದಿರೆ ಇದೆ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಮತ್ತು ಇದನ್ನೂ ಸೆಂಟ್ರಲ್ಲಿ ಹಾಕ್ಬೇಕು ಅಂತ ತರಿಸಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಗಿಡ ಉಳಕ್ಕಾಗ್ತಾಯಿಲ್ಲ ನೀರಿಲ್ಲದೆ, ಅದೊಂದು ಕಡೆ ಬೆಳೆಸ್ತಾ ಬೇರೆ ಒಂದು ಊರಲ್ಲಿ ಬಿದಿರು ಹಾಕ್ಸ್ತೀನಿ.
ಹ್ಞೂ ಹ್ಞೂ ನೀವು ಬಿದಿರು ಹಾಕ್ಸ್ಬಿಟ್ರೆ ಬಿದಿರು ಏನಂದರೆ ನೀರನ್ನ ಹಿಡಿದಿಡುತ್ತೆ, ಅದಾದ ನಂತರ ಅದ್ರ ಬೇರನ್ನ ಇಲ್ಲಿ ಕೊಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದಲ್ಲ ಒಂದಿನ ಟಾರ್ಪಲ್ ಹೋಗುತ್ತೆ ಅಲ್ವಾ, ಅವಾಗ ಬೇರೆ ನೀರನ್ನ ಕೆಳಗಡೆ ಬಿಡಲ್ಲ.
ಹ್ಞೂ ಬಿಡಲ್ಲ, ಬ ನಮಗೆ ಬ ಬದು ಆಗ್ಬಿಡ್ತದೆ.
ಹ್ಞೂ ಹೌದು.
ಅಲ್ಲಿಂದ ಬರುತ್ತೆ ಸರ್ ನೀರು.
ಹಾಂ ಸರ್.
ಅಲ್ಲಿದೆಯಲ್ಲ ಆಲ್ದ ಮರ, ಅಲ್ಲಿಂದನೂ ಇದಕ್ಕೆ ಬರುತ್ತೆ.
ಹೌದು ಹೌದು.
ಈ ಪ ಇದೆಲ್ಲನೂ ನೀರು ಆ ಕಡೆನೂ ಹೋಗ್ತತ್ತು.
ಹಾಂ
ಈ ಮಣ್ಣೆಲ್ಲ ತೆಗೆದು ಇದು ಎಲ್ಲ ಬಂದವ್ರು ಕೇಳಿದ್ರು ನನಗೆ, ಇಷ್ಟು ಮಣ್ಣು ಎಲ್ಲ ಹಾಕಿದ್ರಿ ಅಂತ.
ಓಕೆ. ಹಾಂ ಹಾಂ
ಸಾಲದ ಎರಡು ದಿವಸ ಕೆರೆ ಮಣ್ಣು ಹೊಡ್ಸ್ಕೊಂಡಿದ್ದೀನಪ್ಪ ಅಂದೆ.
ಓಕೆ.
ನಮ್ಮ ಜಮೀನಕ್ಕೆ ಹೊರಗಡೆಯಿಂದ ಮಣ್ಣು ಬಿದ್ದರೆ ಒಳ್ಳೇದಲ್ವಾ, ಆ ಥರ ಮಾಡ್ಕೊಂಡಿದ್ದೀರಿ
ಹೌದು ಸರ್, ಹೌದು. ಓಕೆ ಸರ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ನಾವು ಪ್ರಕೃತಿನ ಹಾಳು ಮಾಡಬಾರ್ದು, ನೆಕ್ಸ್ಟ್ ಪೀಳಿಗೆನ ಉಳಿಸ್ಬೇಕು, ಮತ್ತು ಗಿಡ ಮರ ಬೆಳೆಸ್ಬೇಕು.
ಹಾಂ ಓಕೆ.
ಆರೋಗ್ಯವಾಗಿರೋದಕ್ಕೆ ನಾವು ಆರೋಗ್ಯಕ್ಕೆ ಇರೋದಲ್ಲದೆ ಇಲ್ಲಿ ಬಂದವರು ಆರೋಗ್ಯ ಕಾಪಾಡ್ಕೊಬೇಕು ಅನ್ನೋಸಂಗೆ ಮಾಡಬೇಕು.
ಹಾಂ ಸರ್.
ಇಷ್ಟು ನಾನು ಅಂದ್ಕೊಂಡು ಮಾಡೋಕ್ಕೆ ಹೊರಟಿರೋದು.
ಹಾಂ ಸರ್.
ಮೇಯ್ನು ನನಗೆ ಅದೇ ಬೆಳಿಬೇಕು, ಇದೇ ಬೆಳಿಬೇಕು, ಗಿಡ ಮರ ಇರ್ಕೂಡ್ದಂದನು ಸ್ವಾರ್ಥಿ ಅಂದ್ಕೊತೀನಿ.
ಹ್ಞೂ ಹ್ಞೂ
ನಾವು ಪಕ್ಷಿಗಳಿಗೂ ಬಿಡಬೇಕು, ನಾವು ತಿನ್ನಬೇಕು, ಮತ್ತು ವಿಷಮುಕ್ತವಾಗಿರ್ಬೇಕು. ಇದು ಮಾಡಬೇಕು, ನಮ್ಮ ದೇಶ ಕಟ್ಟಬೇಕು. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
Thank you sir, thank you.